ನಾನು ಇಬ್ಬರ ಉಳಿತಾಯ ಹೇಳಿದ್ದು, ಅದಕ್ಕೆ ಕೊಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರು, ಜನ ಸೇರಿಸಬೇಕು ಅಂತ.
ನಮ್ಮ ಮುಖ್ಯಮಂತ್ರಿ ಡೈರೆಕ್ಟ್ ಆಗಿ ಅಲ್ಲಿಂದ ಸ್ಟೇಷನ್ಗೆ, ಯಾವ ಸ್ಟೇಷನ್ ಇದೆ ಆ ಸ್ಟೇಷನ್ಗೆ ಕಳಿಸಿದರು ಎನ್ಕ್ವೈರಿಗೆ. ಆ ಸ್ಟೇಷನ್ ಅವರು ಕರೆಕ್ಟಾಗಿ ಎನ್ಕ್ವೈರಿ ಮಾಡಿಲ್ಲ.
ಎಸ್ ಬಿ ಐ ಪರ್ಮಿಷನ್ ಕೊಟ್ಟಿದೆ ಅಂತ ಬಿ ಸಿ ಬಿ ಎಫ್ ಅಂತ. ಆದ್ರೆ ಈ ಎಸ್ ಬಿ ಐ ಅಕೌಂಟ್ ಸದಸ್ಯರ ಕೈಯಲ್ಲಿ ಬೇಕಲ್ಲ, ಯಾರ ಕೈಯಲ್ಲೂ ಇಲ್ಲ. ಇದು ನಾನೊಬ್ರು ಬರೋಡಾ ಬ್ಯಾಂಕಿನ ಬಿ ಸಿ ಏಜೆಂಟ್ ಇದರ ಬಗ್ಗೆ ಒಂದು ಸಂಶಯ ಕೇಳಿದ್ದೆ.
ಟೆಸ್ಟ್ ಮಾಡಲಿಕ್ಕೆ ಕೊಟ್ಟದ್ದು ಲಕ್ಷಗಟ್ಟಲೆ ಖರ್ಚಾಗಿದೆ. ಆದ್ರೂ ಹದಿನಾರು ಹದಿನೇಳು ಸಾವಿರ ರೂಪಾಯಿದು ಬಿಲ್ಲು ಇಟ್ಟು ನಾನು ಕೊಟ್ಟೆ. ಅದು ಇಂಥ ಇದಕ್ಕೆ ಇಷ್ಟಿಷ್ಟು ಅಂತ ಹೇಳಿ ಅವರ ರೇಟ್ ಇದೆ. ಈ ಹದಿನಾರು ಸಾವಿರ ಚಿಲ್ಲರೆಗೆ ಆರು ಸಾವಿರ ಚಿಲ್ಲರೆ ಕೊಟ್ಟರು. ಕುಟುಂಬಶ್ರೀಯಲ್ಲಿ ಯಾವುದೇ ದೇವರದಾಗ್ಲಿ, ಅಲ್ಲಾಹುವಿಂದಾಗ್ಲಿ, ಕ್ರಿಶ್ಚಿಯನ್ದಾಗ್ಲಿ, ಬೌದ್ಧ ಧರ್ಮ ಆಗ್ಲಿ, ಯಾವ ಧರ್ಮದ ಕೂಡ ಫೋಟೋ ಇಟ್ಟಿಲ್ಲಲ್ಲ.
ನಮಗೆ ಈ ಸಂಘಗಳನ್ನು ನಿಲ್ಲಿಸಬೇಕು ಅಂತ ಯಾವುದೇ ಇದಿಲ್ಲ. ಯಾಕೆ ನಿಲ್ಲಿಸಬೇಕು? ಈಗ ಕುಟುಂಬಶ್ರೀ ಇದೆ, ಸ್ವಸಹಾಯ ಸಂಘ ಇರ್ಲಿ, ಆದ್ರೆ ಕಾನೂನು ರೀತಿಯಲ್ಲಿ ಇರ್ಲಿ, ಜನರನ್ನು ಮೋಸ ಮಾಡುವ ರೀತಿಯಲ್ಲಿ ಆಗ್ಬಾರ್ದು.
ಯಾವುದೇ ಕಾರಣಕ್ಕೆ ಎಂಥದೇ ಇರಲಿ, ಸಾಲ ಇರಲಿ, ಏನೇ ಇರಲಿ, ಆತ್ಮಹತ್ಯೆ ಮಾತ್ರ ಮಾಡುವುದೊಂದು ಸರಿಯಲ್ಲ ಅಂತೇಳಿ.
ನಾವು ಕೊಟ್ಟಂತ ಈ ಮಾಹಿತಿ ತಪ್ಪಾಗಿದ್ರೆ ನಾನು ಗಿರೀಶ್ ರೈ ಅವರು ಈಗ ಜೈಲಿಗೆ ಹೋಗ್ಲಿಕ್ಕೆ ತಯಾರಿದ್ದೇವೆ. ನಾರಾಯಣ ಅಲ್ಲಿ ಜನ ಕಳಿಸಿ ಗಲಾಟೆ ಮಾಡುವ ಅಗತ್ಯ ಏನಿದೆ? ಫಸ್ಟ್ ಮೀಟ್ ಮಾಡುವಲ್ಲ, ನನ್ನ ದಾಖಲೆಗಳು ಸರಿ ಇದ್ರೆ ನಾನು ಫಸ್ಟ್ ಮೀಟ್ ಮಾಡಿ ಜನರ ಮುಂದೆ ಇಡಬೇಕು. ಈಗ sowjanya ಹೋರಾಟದಲ್ಲಿ ಕೂಡ ನನಗೆ ದೊಡ್ಡ ಒಂದು ಸಮಸ್ ಸಂಶಯ ಏನಂತ ಹೇಳಿದ್ರೆ, ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎಲ್ಲಾ ವೇದಿಕೆಗಳಲ್ಲೂ ಹೇಳ್ತಾರೆ.
ಅವರ ಮೇಲೆ ನಾವು ಇದು ಮಾಡ್ತಾ ಇದ್ದೇವೆ ಬಿಟ್ರೆ ನಿಮ್ಮನ್ನು ಯಾರನ್ನು ಕೂಡ ನಾವು ಟಾರ್ಗೆಟ್ ಮಾಡೋದಿಲ್ಲ. ನೀವು ಇನ್ನು ಜನರನ್ನು ಎತ್ತಿ ಕಟ್ಟಿದ್ರೆ ನಾಳೆ ನಿಮಗೆ ಬರುವಂತ ಸಮಸ್ಯೆಗೆ ನೀವೇ ಪರಿಹಾರ ಹುಡ್ಕೊಳ್ಬೇಕಾಗ್ತದೆ ಹೊರತಾಗಿ ನಿಮ್ಮ ಮೇಲಿನ ಅಧಿಕಾರಿಯವರು ಯಾರು ಕೂಡ ನಿಮ್ಮನ್ನು ನೋಡ್ಲಿಕ್ಕೆ ಬರೋದಿಲ್ಲ.
ನಾರಾಯಣ ಹದಿಮೂರು ಪಾಯಿಂಟ್ ಐದು ಅಂತ ಹೇಳುದು ಸರ್. ಅವರು ತೆಗಿಲಿಕ್ಕೆ ಇಪ್ಪತ್ತುವರೆಗೆ ತೆಗೀತಾರೆ ಅದರಲ್ಲಿ.
ಲೆಕ್ಕ ಮಾಡಿದ್ದೀರಾ?
ಮಾಡಿದೆ ಮಾಡಿದೆ ಅದು P R K micro budget ಬೇರೆ ಬೇರೆ ಇದು ಉಂಟು ಸರ್ ಅವರದ್ದು. ನಮಗೆ ಮಾತ್ರ ಲೆಕ್ಕ ಸಿಕ್ಕುದಿಲ್ಲ ಕ್ಲಿಯರಾಗಿ. ಮತ್ತು ನಾನು ಹಣ ಕಟ್ಟದೊಂದು ಏಳು ಏಳು ಏಳೆಂಟು ತಿಂಗಳಾಯಿತು ಸರ್ ಕಟ್ಟದೆ. ನಾನು ಇಬ್ಬರ ಉಳಿತಾಯ ಹೇಳಿದ್ದು, ಅದಕ್ಕೆ ಕೊಡಲಿಕ್ಕೆ ಆಗುದಿಲ್ಲ ಅಂತ ಹೇಳಿದರು, ಜನ ಸೇರಿಸಬೇಕು ಅಂತ. ಒಂದು ಮೀಟಿಂಗ್ ಎಲ್ಲ ಇತ್ತು ಸರ್, ಅಲ್ಲಿ ಒಕ್ಕೂಟದ ಮೀಟಿಂಗ್ ಇತ್ತು. ಅದಕ್ಕೆ ನಾನು ಹೇಳಿದ್ದೇನೆ, ಸದಸ್ಯರ ಹತ್ರ ಹೇಳಿದ್ದೇನೆ, ಹೋಗಬೇಡಿ, ಈ ಉಳಿತಾಯದ ಹಣ ಉಂಟಲ್ಲ ಅವರ ಹತ್ರ ಕೊಡಿ, ಮತ್ತೆ ಮೀಟಿಂಗ್ ಮಾಡುವ ಅಂತ. ಅದೇ ನಾಲ್ಕು ಒಕ್ಕೂಟದ ಒಂದು ಗ್ರೂಪ್ ಉಂಟು ಸರ್ ನಮ್ಮದು, ಅದನ್ನೇ ತೆಗೆದರು, ತೆಗೆದು ಬಿಸಾಡಿದ್ದಾರೆ ನಂದು. ಅದಕ್ಕೆ ನಾನು ಈ ಪುಸ್ತಕ ಅನ್ನೋದಂತೂ ಮನೆಯಲ್ಲಿ ಇಟ್ಟಿದ್ದೇನೆ, ಹಣ ಕಟ್ಟಲಿಕ್ಕೆ ಹೋಗಲಿಲ್ಲ. ಎರಡು ಮೂರು ಸಲ ಇಲ್ಲಿಗೆ ಬಂದಿದ್ದಾರೆ. ಬಂದು ಮ ನಾನು ಕೆಲಸ ಮಾಡುವ ಅಲ್ಲಿಗೆ ಬಂದೆ. ಬಂದು ನಿನ್ನ ಬೌಂಡ್ರಿಗೆ ಬೇಲಿ ಹಾಕಿದರೆ ಸಾಕು, ನೀನು ಊರಿಗೆಲ್ಲ ಬೇಲಿ ಹಾಕಲಿಕ್ಕೆ ಹೋಗಬೇಡ ಅಂತ. ಆಯಿತು ನೋಡುವ ಅಂತ ಹೇಳಿದ್ದೇನೆ. ಅದರ ನಂತರ ನಾನು ಕಂಪ್ಲೇಂಟ್ ಕೊಟ್ಟಿದ್ದೆ ಸರ್. ಕಂಪ್ಲೇಂಟ್ ಕೊಟ್ಟು ನನಗೆ ಪರ್ಮಿಷನ್ ಉಂಟಂತಲೇ ಕಂಪ್ಲೇಂಟ್ ಕೊಟ್ಟದ್ದು, ಮುಖ್ಯಮಂತ್ರಿ ಕಳಿಸಿದ್ದು. ಅದಕ್ಕೆ ಅವರು ಇದನ್ನು ತಂದು ತಂದು ಕೊಟ್ಟರು. ಪರ್ಮ್ ಹಾಂ ಕೊಟ್ಟಿದ್ದೇನೆ.
ಮುಖ್ಯಮಂತ್ರಿಗೆ ಕಂಪ್ಲೇಂಟ್ ಕೊಟ್ಟಿದ್ರಿ ನೀವು?
ಈ ಪರ್ಮಿಷನ್ ಪರ್ಮಿಷನ್ ಉಂಟು ಅಂತ ಇದನ್ನು ತಂದು ಕೊಟ್ಟರು ಸರ್. ಅದನ್ನು ನಾನು ನೂರೈವತ್ತು ರೂಪಾಯಿ ಕಟ್ಟಿ ಚಲಾನ ಕಟ್ಟಿ ಅದನ್ನು ತೆಗ್ದೇನೆ, ಸ್ಟೇಷನಿಂದ ತೆಗೆದದ್ದು ವಾಪಸ್ಸು. ತೆಗೆದು ಅಲ್ಲಿ ನೋಡುವಾಗ ಇಲ್ಲ ಅಂತ ಆಯಿತು ನನ್ನ ಮನಸ್ಸಿಗೆ. ಮತ್ತು ನನಗೆ ಇವ ಅಶೋಕಣ್ಣನ ಭೇಟಿ ಆಯಿತು, ಮತ್ತು ಗಿರೀಶ್ ಅಣ್ಣ ಇದ್ದ ಅವರ ಭೇಟಿ ಆಯಿತು. ಅದರ ನಂತರ ನಾವು ಮತ್ತು ನಾರಾಯಣ ಇದ್ದಾರೆ ಪರ್ತಾಜೆ, ಅವರು ಎಸ್ ಬಿ ಐಗೆ ಹಾಕಿದ್ದಾರೆ, ನಾನು ಆರ್ ಬಿ ಐಗೆ ಹಾಕಿದ್ದೇನೆ. ಅದು ನಮ್ಮ ಅವರಿಗೆ ನಮಗೆ ಏನು ಸಂಬಂಧ ಇಲ್ಲ ಅಂತೆಲ್ಲ ಲೆಟರ್ ಕಳಿಸಿದ್ದಾರೆ ಸರ್.
ಈಗ ಮುಖ್ಯಮಂತ್ರಿಗೆ ಕಂಪ್ಲೇಂಟ್ ಕೊಟ್ಟಾಗ ಏನಂದ್ರು? ಏನಾದ್ರು ಉತ್ತರ ಬಂತ ಅಲ್ಲಿ?
ಇದು ಒಂದು
ಮುಖ್ಯಮಂತ್ರಿಗೆ ಕಲ್ ಇದು ಕಂಪ್ಲೇಂಟ್ ಕೊಟ್ಟರಲ್ಲ, ನಮ್ಮ ಮುಖ್ಯಮಂತ್ರಿ ಡೈರೆಕ್ಟ್ ಆಗಿ ಅಲ್ಲಿಂದ ಸ್ಟೇಷನ್ಗೆ, ಯಾವ ಸ್ಟೇಷನ್ ಇದೆ ಆ ಸ್ಟೇಷನ್ಗೆ ಕಳಿಸಿದರು.
ಹ್ಮ್.
ಎನ್ಕ್ವೈರಿಗೆ.
ಎನ್ಕ್ವೈರಿಗೆ. ಆ ಸ್ಟೇಷನ್ ಅವರು ಕರೆಕ್ಟಾಗಿ ಎನ್ಕ್ವೈರಿ ಮಾಡಿಲ್ಲ.
ಮಾಡಿ
ಮಾಡ್ತಿದ್ರೆ ಅವತ್ತೇ ಇವರು ಸಿಕ್ತಿತ್ತು. ಈಗ ನಾರಾಯಣನ ಕಂಪ್ಲೇಂಟ್ ಕೊಟ್ಟರಲ್ಲ, ಅವತ್ತೇ ಸಿಕ್ತಿತ್ತು ಇದರ ಬಗ್ಗೆ. ಅವ್ರು ಏನು ಮಾಡಿದರು S K D R D P ಅವರು, ನೋಡಿ ಈ ಕಾಪಿಯನ್ನು, ಪ್ರಿಂಟ್ ಕಾಪಿ, ಇದು ಯಾರಿಗೆ ಬೇಕಾದ್ರೂ ತೆಗಿಬೋದು, ಆರ್ ಬಿ ಗೈಡ್ ಲೈನ್ ಅಲ್ಲಿ ಸಿಗ್ತದಲ್ಲ, ಅದನ್ನು ಯಾರಿಗೆ ಬೇಕಾದ್ರೂ ತೆಗಿಬಹುದು.
ಅದ್ರಲ್ಲಿ ಏನು ಪಾಯಿಂಟ್ ಇದೆ?
ನೋಡಿ, ಇವರು ಇಲ್ಲಿ ಕೊಟ್ಟಿದ್ದಾರೆ ಏನು ಅಂತ ಹೇಳಿದ್ರೆ, ನಮಗೆ ಬಿ ಸಿ ಆಗ್ಲಿಕ್ಕೆ ಎಸ್ ಬಿ ಐ ಪರ್ಮಿಷನ್ ಕೊಟ್ಟಿದೆ ಅಂತ ಇದೆ, ಬಿ ಸಿ ಬಿ ಎಫ್ ಅಂತ.
ಇದು
ಆದ್ರೆ ಈ ಎಸ್ ಬಿ ಐ ಅಕೌಂಟ್ ಸದಸ್ಯರ ಕೈಯಲ್ಲಿ ಬೇಕಲ್ಲ, ಯಾರ ಕೈಯಲ್ಲೂ ಇಲ್ಲ. ಇರುವುದೇನಿದ್ರು ಈ ನಿರ್ಣಯ ಪುಸ್ತಕದಲ್ಲಿ ಅಂಟಿದ ಸ್ಟೇಟ್ಮೆಂಟ್ ಬಿಟ್ರೆ, ಈ ಬಿ ಸಿ ಆದವರು ಏನಿದ್ರು ನಮ್ಮ ಎಸ್ ಬಿ ಐ ಸಂಘಕ್ಕೆ ಈ ಸಂಘವನ್ನು ಕನೆಕ್ಟ್ ಮಾಡಿ ಕೊಡ್ಬೇಕಿತ್ತಲ್ಲ. ಇದೆಲ್ಲ ದಾಖಲೆಯನ್ನು ಒಪ್ಪಿಕೊಳ್ಳುವ ನಾವು, ಅವರು ಕೊಡುವ, ಅವರು ಮಾಡುವ ಕೆಲಸವನ್ನು ಮಾಡ್ಲಿಲ್ಲಲ್ಲ. ಆ ಕೆಲಸ ಮಾಡಿದ್ರಲ್ಲ ಅದಕ್ಕೊಂದು ಫಲ ಅಂತ ಇರುದು. ನಾವು ಇದು ಪ್ರಶ್ನೆ ಮಾಡ್ಲಿಕ್ಕೆ ಇದಿಲ್ಲ ಇರುವುದು. ನಾವೀಗ ತಪ್ಪು ಅಂತ ಹೇಳುದು ಎಲ್ಲಿ? ಇವರು ಇದೆಲ್ಲ ತಪ್ಪು ಅಂತ ಅಲ್ಲ ನಾವು ಹೇಳುದು. ಬಿ ಸಿ ಆಗ್ಲಿಕ್ಕೆ ಅಧಿಕಾರ ಇರ್ಬೋದು ಅವರಿಗೆ, S K D R D P ಅವರಿಗೆ ಎಸ್ ಬಿ ಐಲಿ ಬಿ ಸಿ ಆಗ್ಲಿಕ್ಕೆ ಅಧಿಕಾರ ಇರ್ಬೋದು, ಬಿ ಎಫ್ ಆಗ್ಬೋದು. ಆದ್ರೆ ಅವರು ಬಿ ಸಿ ಆಗಿ ಮಾಡುವ ಕೆಲಸವನ್ನು ಮಾಡಿದ್ದಾರೆ ಇಲ್ಲಿ, ಅದು ಸಂಶಯ. ಇದು ನಾನೊಬ್ರು ಬರೋಡಾ ಬ್ಯಾಂಕಿನ ಬಿ ಸಿ ಏಜೆಂಟ್ ಇದರ ಬಗ್ಗೆ ಒಂದು ಸಂಶಯ ಕೇಳಿದ್ದೆ. ನಾನು ಅವ್ರ ಹತ್ರ ಕೇಳಿದೆ, ನಿಮಗೆ ನಮಗೇನಿದ್ರು ಈ ಬಿ ಅಕೌಂಟ್ ಮಾಡಿಕೊಡು ಇದ್ದಿದ್ದೆ, ಸಂಘ ಮಾಡಿದ್ರು ಏನು ಮಾಡಿದ್ರು, ನಾವು ನಾವು ಏನಿದ್ರು ಅವ್ರಿಗೆ ಕಮಿಷನ್ ಬರ್ತದೆ ನಮಗೆ ಅಲ್ಲಿಂದ ಅಂತ, ಅದು ಎಸ್ ಬಿ ಐಯಿಂದ, ಅದು ಯಾವ ಬ್ಯಾಂಕಿಂದ ಆದ್ರು, ಈಗ ಬರೋಡಾ ಬ್ಯಾಂಕಿಂದ ಆದ್ರು
ಅಂದ್ರೆ ಕಲೆಕ್ಷನ್ ಮಾಡ್ಲಿಕ್ಕಿಲ್ಲ, ಅವರು ದುಡ್ಡು ಮುಟ್- ಮುಟ್ಟುವಾಗೆ ಇಲ್ಲ.
ಕಲೆಕ್ಷನ್ ಮಾಡ್ಲಿಕ್ಕಿಲ್ಲ, ಲೋನ್ ಕೊಡುವುದು ಎಲ್ಲ ಬ್ಯಾಂಕೇ ಕೊಡುದು. ಏನಿದ್ರು ಬ್ಯಾಂಕಿನ ವ್ಯವಹಾರ ಆಗ್ಬೇಕು, ಅಲ್ಲಿಂದ ಏನಾದ್ರು ಕಮಿಷನ್ ಅವರಿಗೆ ಹೋಗ್ತದೆ,
ಅವರಿಗೆ ಅವರಿಗೆ ಇರುವುದು ಒಂದೇ, ಬರೀ ಕಾಗದ ಮಾಡಿ ಕೊಡುವಂತ ಕೆಲಸ ಮಾತ್ರ.
ಕೆಲಸ ಅಷ್ಟೇ.
ಅದು ಬ್ಯಾಂಕಿನವರ ಕೆಲಸ ಸ್ವಲ್ಪ ಕಡಿಮೆ ಆಗ್ತದೆ, ಇವರಿಗೆ ಈ ಕೆಲಸ ಸಿಕ್ಕಿ ಅಷ್ಟೇ. ಎಲ್ಲ ಬಿ ಸಿ ಟ್ರಸ್ಟಿಗೆ ಅಲ್ಲದೆ ಬೇರೆ ಯಾವುದು ನಮ್ ನಾವು ತಿಳಿದ ಮಟ್ಟಿಗೆ ಇಲ್ಲ ಇದು ಹಣ ಕೊಡುವಂಥದ್ದು, ವ್ಯವಹಾರ ಮಾಡುವಂತ. ಆದ್ರೆ ಆರ್ ಬಿ I permission ಬೇಕಲ್ಲ. ಈಗ ನೀವೊಂದು ಲೋನ್ ನಾ ಲೋನ್ ಕೊಡುದಾದ್ರೆ ನಿಮ್ಗೆ ಆರ್ ಬಿ ಐ ಪರ್ಮಿಷನ್ ಬೇಕಲ್ಲ. ಈಗ ಒಂದು ಫೈನಾನ್ಸ್, ಅದಕ್ಕೆ ಆರ್ ಬಿ ಐ ಪರ್ಮಿಷನ್ ಮುಖಾಂತರನೇ ಅಲ್ಲ ಅವರು ಲೋನ್ ಕೊಡೋದು. ಅದು ಕೂಡ ಒಂದು ನಿಯಮ ಇದೆ, ಇಂತಿಷ್ಟೇ ಕೊಡ್ಬೇಕಂತ ಹೇಳಿ.
ಈಗ
ಅವರು ಬ್ಯಾಂಕಿಗೆ ಇದ್ರೆ ಸಾಕು ಅಂತ ಹೇಳ್ತಾರೆ.
ಬ್ಯಾಂಕಿಗಿದ್ರೆ ಸಾಕು, ಹೌದು, ಬ್ಯಾಂಕಿಗೆ ಬಿ ಸಿ ಆಗ್ಲಿಕ್ಕೆ ನಿಯಮ ಇದೆ ಸರಿ, ಬ್ಯಾಂಕಿಗಿದ್ರೆ ಸಾಕು. ಬಿ ಸಿಗೆ ಮಾಡುವ ಕೆಲಸ ಏನು? ಬ್ಯಾಂಕಿನಿಂದ ವ್ಯವಹಾರವನ್ನು ಸ ಜನರಿಗೆ ಅಥವಾ ಸದಸ್ಯರಿಗೆ ಮುಟ್ಟಿಸುವ ಕೆಲಸವನ್ನು ಅವರು ಮಾಡಬೇಕು. ಎಲ್ಲ ವ್ಯವಹಾರವನ್ನು ಬ್ಯಾಂಕಲ್ಲೇ ಕನೆಕ್ಟ್ ಮಾಡಿ ಕೊಡಬೇಕಿತ್ತು. ಅದು ಬಿ ಸಿಗಿರುವ ಆರ್ ಬಿ ಐ ನಿಯಮ ಇರುವುದು ಅಲ್ವಾ? ಆ ನಿಯಮ ಅದನ್ನು ಇವರು ಮಾಡ್ತಾರಾ? ಬಿ ಸಿ ಏನು ಮಾಡಬೇಕು ಅಂತ ಆರ್ ಬಿ ಐ ಹೇಳಿದೆ, ಅದು ಇದರಲ್ಲಿದೆ, ಗೈಡ್ಲೈನ್ ಅಲ್ಲಿ ಇದೆ, ಬಿ ಸಿ ಮಾಡಬೇಕಾದ ಕೆಲಸ ಏನು ಅಂತ. ಅದು ಮಾಡಿದ್ದಾರೆ ಇವರು. ಅದೆಲ್ಲ ಸಂಶಯ, ಅದೆಲ್ಲ ಪ್ರಶ್ನೆ ಇರುವುದು.
ವಾರದ ಬಡ್ಡಿ ವಸೂಲು ಮಾಡಿ.
ವಾರದ ಬಡ್ಡಿ ವಸೂಲು ಅದು ಬ್ಯಾಂಕ್ ನಿರ್ಮಾಣ ಮಾಡಬೇಕಲ್ಲ. ಈಗ ಬಿ ಸಿಗೆ ಅದರ ಅಧಿಕಾರ ಇಲ್ಲಲ್ಲ. ಏನು ಬಡ್ಡಿ ಹಾಕಬೇಕು, ಏನು ಯಾವ ರೀತಿ ಸಂಘ ನಡೆಸಬೇಕು, ಯಾವ ರೀತಿ ಈ ರಿಕವರಿ ಮಾಡಬೇಕು, ಅದೆಲ್ಲ ಬ್ಯಾಂಕ್ ನಿರ್ಮಾಣ ಮಾಡಬೇಕಲ್ಲ. ಮಧ್ಯೆ ಒಬ್ಬನಿಗೆ ಅದನ್ನು ಮಾತಾಡುವ ಹಕ್ಕಿಲ್ಲಲ್ಲ ಯಾರಿಗಾದರೂ. ಈಗ ಮನೆಗೆ ಜನ ಕಟ್ಟಿಕೊಂಡು ಬಂದು ಗಲಾಟೆ ಮಾಡ್ತಾರೆ ಇವರು. ಕೆಲವು ಜಾಗದಲ್ಲಿ ನೋಡಿದ್ದೇನೆ ನಾನು, ಗಿರೀಶ್ ಅವರದ್ದು ಮತ್ತೆ ನಾರಾಯಣ ಮನೆ ಎಲ್ಲರೂ ಬಂದಿದ್ದಾರೆ ಅಂತ ವಿಡಿಯೋ ಎಲ್ಲ ನೋಡಿದ್ದೇವೆ ನಾವು. ಈ ನೋಡುವಾಗ ಈ ಮನೆಗೆ ಜನ ಕಳಿಸ್ಲಿಕ್ಕೆ ಎಸ್ ಬಿ ಐ ಹೇಳಿದ, ಇದೆಲ್ಲ ಸಂಶಯವೇ.
ಆರ್ ಬಿ ಐ ನಿಯಮ ಪ್ರಕಾರ ಯಾವುದೇ ಭದ್ರತೆ ಇಲ್ಲದೆ ಸಾಲ ಕೊಡಬೇಕು ಸ್ವಸಹಾಯ ಸಂಘಗಳಿಗೆ ಬ್ಯಾಂಕಿನವರು ಅಂತ ಇದೆ.
ಖಂಡಿತ.
ಇಲ್ಲಿ ಏನೇನು ಭದ್ರತೆ ತಗೊಳ್ತಾರೆ?
ಅವರು ಫಸ್ಟ್ ಈ ಮೈಕ್ರೋ ಇದಂತ ಮಾಡ್ತಾರಲ್ಲ, ಮೈಕ್ರೋ ಬಜೆಟ್ ಪಾಲಿಸಿ ಮಾಡ್ತಾರಲ್ಲ,
ವರ್ಷಕ್ಕೆ ಹತ್ತು ಸಾವಿರ ಕಟ್ಟು
ಹತ್ತು ಸಾವಿರ ಹದಿನೇಳು ಸಾವಿರ, ಇದು ಹದಿನೇಳು ಸಾವಿರದ್ದು ಇದೆಲ್ಲ ಮಾಡ್ತಾರೆ.
ವರ್ಷಕ್ಕೆ.
ಇದೇ ಭದ್ರತೆ ತಗೊಳ್ಳೋದವರು. ಈ ಭದ್ರತೆ ಈಗ ನಾನೇ ಇದನ್ನು ಇದನ್ನು ಕೂಡ ಚೆಕ್ ಮಾಡಿದ್ದೇನೆ ಎಲ್ ಐ ಸಿ ಆಫೀಸಲ್ಲಿ, ಇದಕ್ಕೂ ಕೂಡ ಯಾವುದೇ ಇದಿಲ್ಲ. ಆದ್ರೆ ಎಲ್ಲಿ ಭದ್ರತೆ? ಭದ್ರತೆ ಬೇಕಲ್ಲ. ಈಗ ಎಲ್ ಐ ಸಿ ಅಂದ್ರೆ ಇದ ಇದರ ಬಗ್ಗೆ ಇದು L I C life insurance company, ಅವರ ಹತ್ರ ಹೋಗಿ ಚೆಕ್ ಮಾಡುವಾಗ ಇದಕ್ಕೆ ಯಾವುದೇ ಇದಿಲ್ಲ, ಇದು ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಬೇರೆ ಏನ್ ಮಾಡ್ತಾರೆ? ಕಡ್ಡಾಯವಾಗಿ ಮಾಡ್ಲೇಬೇಕು, ಇಲ್ಲ ಸಾಲ ಸಿಗಲ್ಲ.
ಕಡ್ಡಾಯ ಮಾಡ್ಲೇಬೇಕಂದ್ರೆ ಅವರದ್ದು ನಿರಂತರ ಬರ್ತದೆ, ಅದನ್ನು ತೆಗಿಬೇಕು. ಸುರಕ್ಷಾ, ಸಂಪೂರ್ಣ ಸುರಕ್ಷಾ, ಸಂಪೂರ್ಣ ಸುರಕ್ಷೆದಲ್ಲಿ ಸ್ವಲ್ಪ ಕಥೆ ಇದೆ. ಈ ಸಂಪೂರ್ಣ ಸುರಕ್ಷೆ ಮಾಡಿಸ್ತಾರೆ ಅವರು ಕಡ್ಡಾಯವಾಗಿ, ನೀವು ಮಾಡ್ಲೇಬೇಕು, ನಿಮ್ಗೆ ಆ ತರ ಸಿಗ್ತದೆ, ಈ ತರ ಸಿಗ್ತದೆ. ನಾನು ಮಾಡಿದ್ದೇನೆ. ನನ್ನ ಮಗನಿಗೆ ಹುಷಾರಿಲ್ಲದಾಯ್ತು. ಮಗನಿಗೆ ಹುಷಾರಿಲ್ಲದಾಗುವಾಗ ಒಂದು ಬಿಲ್ ನಾನು ನೋಡ್ಲಿಕ್ಕೆ, ಇವರದ್ದು ಟೆಸ್ಟ್ ಮಾಡ್ಲಿಕ್ಕೆ ಅಂತಲೇ ಕೊಟ್ಟದ್ದು. ಈಗ ಅದು ಡೈರೆಕ್ಟ್ ಆಗಿ ಹೇಳ್ತೇನೆ ನಾನು, ಟೆಸ್ಟ್ ಮಾಡ್ಲಿಕ್ಕೆ ಕೊಟ್ಟದ್ದು, ಲಕ್ಷಗಟ್ಟಲೆ ಖರ್ಚಾಗಿದೆ. ಆದ್ರೂ ಅದು ಇದು ಮಾಡಿಲ್ಲ ನಾನು. ಲಾಸ್ಟಿಗೆ ಒಂದು ಮೂಮೆಂಟ್ ಅಲ್ಲಿ ಒಂದು ಹದಿನಾರು ಹದಿನೇಳು ಸಾವಿರ ರೂಪಾಯಿದು ಬಿಲ್ಲು ಬಿಟ್ಟು ನಾನು ಕೊಟ್ಟೆ.
ಏನಾಗಿತ್ತು?
ನನಗೆ ಸ್ವಲ್ಪ ಕಿಡ್ನಿ ಲಿವರ್ ಇದು ಪೇಷಂಟ್ ಆಗಿದ್ದೆ, ಅದ ಅದರ ಬಗ್ಗೆ ಕೊಟ್ಟು ಸಾಧಾರಣ ಕಡಿಮೆ ಅಂದ್ರೆ ಒಂದು ಏಳೆಂಟು ತಿಂಗಳು ಕಾದಿದ್ದೇನೆ. ಎಲ್ಲ ಡಾಕ್ಯುಮೆಂಟ್ ಇಟ್ಟು ಕೊಟ್ಟೆ ನಾನು, ಬಿಲ್ಲು ಇದನ್ನೆಲ್ಲ ಇಟ್ಟು ಕೊಟ್ಟೆ. ಒಂದ್ಸಲ ಹೋಗುವಾಗ ಹೇಳಿದ್ರು ಅದರಲ್ಲಿ ಆಧಾರ್ ಕಾರ್ಡ್ ಇಟ್ಟಿಲ್ಲ ಅಂತ ಹೇಳಿ. ಸರಿ, ಆಧಾರ್ ಕಾರ್ಡ್ ಎರಡನೇ ಆಧಾರ್ ಕಾರ್ಡ್ ಕೊಟ್ಟೆ ಅವ್ರದ್ದು. ಆಧಾರ್ ಕಾರ್ಡ್ ಕೊಟ್ಟು ಮತ್ತು ಇದರ ಇದು ಬರುವ ಇದೇ ಕಾಣ್ತಾ ಇಲ್ಲ ಎಂತ ಅಂತೇಳಿ ಅವ್ರದ್ದು. ಅವ್ರದ್ದು ನಾನು ಕ್ವಶನ್ ಹಾಕಿದೆ, ನಾನು ಇಷ್ಟಿಷ್ಟು ತಿಂಗಳಾಯ್ತು ಕೊಟ್ಟು, ಸಂಪೂರ್ಣ ಸುರಕ್ಷತೆ ಇದೆ ಬಗ್ಗೆ ಕೊಟ್ಟಿದ್ದೇನಲ್ಲ, ನನ್ನ ಬಿಲ್ ಎಲ್ಲ ಡಾಕ್ಯುಮೆಂಟ್ ಕೊಟ್ಟಾಗಿದೆ, ಇನ್ನೂ ಬಂದಿಲ್ಲ, ಯಾಕೆ ಬಂದಿಲ್ಲ? ಹಾಗೆ ಹೇಳಿದ್ರು. ಅದರಲ್ಲಿ ನಮಿಗೊಬ್ರು ಡಾಕ್ಟರ್ ಇದ್ದಾರೆ, ಅದು ಆ ಡಾಕ್ಟ್ರು ನೋಡಿ ಆಗ್ಬೇಕು, ನೋಡಿದ ಮೇಲೆ ಅದು ಇಂಥ ಇದಕ್ಕೆ ಇಷ್ಟಿಷ್ಟು ಅಂತ ಹೇಳಿ ಅವರ ರೇಟ್ ಇದೆ, ಅವರ ಹತ್ರ ಒಂದು ರೇಟ್ ಇದೆ ಅಂತೆ. ಈ ಮದ್ದಿಗೆಲ್ಲ ಅವರ ಹತ್ರ ಕೂಡ ಒಂದು ರೇಟ್ ಇದೆ. ಈ ಆಸ್ಪತ್ರೆಯಲ್ಲಿ ಕೊಡ ಹಾಸ್ಪಿಟಲ್ ಕೊಡ್ತಾರಲ್ಲ, ಇದಕ್ಕೆ ಯಾವ್ದು ಇದಿಲ್ಲ, ವ್ಯಾಲ್ಯೂ ಇಲ್ಲ, ಅವರ ಇದಕ್ಕೆ ಮಾತ್ರ ವ್ಯಾಲ್ಯೂ ಇರೋದು. ಇದನ್ನೆಲ್ಲ ಲೆಕ್ಕಾಚಾರ ಮಾಡಿ ಈ ಹದಿನಾರು ಸಾವಿರ ಚಿಲ್ಲರಕ್ಕೆ ಆರು ಸಾವಿರ ಚಿಲ್ಲರೆ ಕೊಟ್ಟರು. ಅದು ಕೊಟ್ಟದ್ದು ಯಾವಾಗ, ಎಷ್ಟೋ ತಿಂಗಳು ಕಳೆದು ನಾನು ಒಂದ್ಸಲ ಹೋದಾಗ ಹಾ ಇದು ಇವರದು ಬಂದಿದಪ್ಪ ನೋಡಿ ಅಂತೇಳಿ ಬಂದು ಅಲ್ಲಿಂದಲೇ ಚೆಕ್ ನನಗೆ ಯೂನಿಯನ್ ಬ್ಯಾಂಕಿಗೆ ಕೊಟ್ಟರು. S K D R D ಸಂಸ್ಥೆ ಇದು. ಆದ್ರೆ ಅವರು ಕೊಟ್ಟಿರೋ ಇದು ಸುರಕ್ಷಾ, ಇದು ಬೆಂಗಳೂರು ಯಾವುದೋ ಒಂದು ಕಂಪನಿ ಹೆಸರುಂಟು ಅದರಲ್ಲಿ. ಎಲ್ ಐ ಸಿ ಅದು ಆಗ್ಲಿ ಸುರಕ್ಷಾ ಆಗ್ಲಿ ಯಾವ ಹೆಡ್ ಅಲ್ಲಿ ಇದೆ ಅಲ್ಲಿಂದಲೇ ತಾನೇ ಬರ್ಬೇಕು ನಮಗೆ. ಅದು ಕೊಟ್ಟಿಲ್ಲ, ಅದು ಸುಮ್ಮನೆ ಅದೇ ನಾನು ಅದಕ್ಕೆ ಯಾವುದೇ ಸಂಪೂರ್ಣ ಸುರಕ್ಷೆ.
ಹೆಸರು ಮಾತ್ರ ಸಂಪೂರ್ಣ ಸುರಕ್ಷೆ.
ಸಂಪೂರ್ಣ ಸುರಕ್ಷೆ ಅಂದ್ರೆ ಇವರು ಸಂಪೂರ್ಣ ಎಷ್ಟು ಖರ್ಚಾಗಿದೆ ಅದು ಕೊಡ್ಬೇಕಲ್ಲ. ಅದು ಆ ಕೇಳುವಾಗ ಏನೇ ಉತ್ತರ ಕೊಡ್ತಾರೆ ಗೊತ್ತಾ, ನೀವು ಅದು ನಮ್ಮ ಆಸ್ಪತ್ರೆನೇ ಇದೆ, ಅಲ್ಲಿ ಮಂಗಳೂರಲ್ಲಿ ಇದೆ, ಪುತ್ತೂರಲ್ಲಿ ಇದೆ, ಬೆಳ್ತಂಗಡಿಯಲ್ಲಿದೆ, ಬೆಂಗಳೂರು ಇದೆ, ಮೈಸೂರು ಇದೆ, ಅಲ್ಲಿ ಇದೆ. ಒಂದು ಪೇಷಂಟ್ ಅನ್ನು ನಾವೀಗ ಒಂದು ಸೀರಿಯಸ್ ಆದ್ರೆ ನಾವು ಅಲ್ಲಿಗೆ ಕರ್ಕೊಂಡು ಹೋಗ್ಲಿಕ್ಕೆ ಆಗ್ತದ?
ಅಂದ್ರೆ ಅವರಿಗೆ ಬಿಸ್ನೆಸ್ ಆಗ್ಬೇಕು. ಅಲ್ಲಿ ಒಂದು ಒಂದು ಲಕ್ಷ ಬಿಲ್ ಮಾಡಿದ್ರೆ ಇಲ್ಲಿ ಒಂದು ಐದು ಸಾವಿರ ಆರು ಸಾವಿರ ಕೊಡ್ಬೋದು ಅಂತ.
ಹಾ, ಈಗ ಇಲ್ಲಿ ಈ ನನ್ನ ನನ್ನ ಮನೆ ಇರೋದು ಮುಳ್ಳೇರಿಯ. ಮುಳ್ಳೇರಿಯ ನೀನು ನಾನು ಮಂಗಳೂರಿಗೆ ಮುಟ್ಟುವಾಗ ಆ ಇದು ಪೇಷಂಟ್ ಸತ್ತೋದ್ರೆ ಏನ್ ಮಾಡ್ಲಿ?
ಫಸ್ಟಿಗೆ ಹಾಗೆ ಹೇಳಿದ್ರ, ನಮ್ಮ ಸಹ ಆಸ್ಪತ್ರೆಯಲ್ಲಿ ಮಾತ್ರ ನಿಮ್ಗೆ ಸಿಗುವುದಂತ ಫಸ್ಟ್ ಫಸ್ಟ್ ಹೇಳಿದರ?
ಹಾ ಹಾ ಫುಲ್ ಕ್ಲೈಮ್ ಆಗುದು ಅಂತ ಹೇಳಿ ಫಸ್ಟ್ ಹೇಳಿಲ್ಲ. ಮತ್ತೆ ನಮಗೆ ಹೇಳಲಿಲ್ಲ, ಮತ್ತೆ ಹೇಳ್ತಾರೆ ಆಸ್ಪತ್ರೆ ಇದೆ.
ಅಲ್ಲ, ಬೇರೆ ಯಾವುದೇ ಆಸ್ಪತ್ರೆಯಲ್ಲಿ ಆಗ್ತದೆ ಅಂತ ಹೇಳಿದ್ರ ಅಲ್ಲ, ನಿಮ್ಮ ಅವ್ರದ್ದು ಆಸ್ಪತ್ರೆ ಮಾತ್ರ ಅಂತ ಹೇಳಿದ್ರ?
ಇಲ್ಲ ಇಲ್ಲ, ಯಾವುದೇ ಆಸ್ಪತ್ರೆಯಲ್ಲಿ ಆಗ್ತದೆ, ನೀವು ಬಿಲ್ಲು ತಂದು ಕೊಡ್ಬೇಕು, ಡಿಸ್ಚಾರ್ಜ್ ಬಿಲ್ಲು ಎಲ್ಲ ಸಮ್ಮರಿ.
ಆಗ ನಾನೊಂದು ಪ್ರಶ್ನೆ ಸರ್, ಒಂದು ಸಂಶಯ ಒಂದು ಸಂಶಯ ನನ್ನದು. ಈಗ ಒಂದು ಸುರಕ್ಷಾ ಅಂತ ಹೇಳಿ ನನಗೆ ಅದರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಆದ್ರೆ ಕೇಳುದು ನಾನು. ಅಂದ್ರೆ ಈ ಸುರಕ್ಷಾ ಅಂತ ಹೇಳಿ ಇದೆ ಅಲ್ಲ, ಇದೊಂದು ನಮ್ಮ ಒಂದು ಈ ಈ ನಮ್ಮ ಈ ಆಯುಷ್ಮಾನ್ ಭಾರತ ಇದೆ ಅಲ್ಲ, ಅದೇ ತರ ಅಲ್ವಾ?
ಸೇಮ್ ಅದೇ ತರ.
ಈಗ ಅದು ಕೇಂದ್ರ ಸರ್ಕಾರದ ಒಂದು ಪದ್ಧತಿ. ಅದನ್ನು ತೆಗೆಯುವ ಆಸ್ಪತ್ರೆ ಅಂತ ಇದೆ ಎಲ್ಲಿ ನಮ್ಮ ಕಾಸರಗೋಡಲ್ಲಿ ಕೆಲವು ಆಸ್ಪತ್ರೆ ತಕ್ಕೊಳ್ಳೋದಿಲ್ಲ ಅದು ಕೆಲವು. ಆದ್ರೆ ಆ ಆಸ್ಪತ್ರೆಗೆ ಹೋದ್ರೆ ಅದು ಎಲ್ಲಿಂದ ಮಂಗಳೂರಲ್ಲೂ ಹಾಗೆ ತಕೊಳ್ಳಲ್ಲಿ. ನಾವು ಯಾರಿಗೂ ಕರ್ದೇ ಇರ್ಲಿಕ್ಕಿಲ್ಲ. ನಮ್ಮ ಪಂಚಿಂಗ್ ಅಲ್ಲಿ ಕೊಟ್ರೆ ನನಗೆ ಅನುಭವ ಇದೆ. ನನ್ನ ನನಗೆ ಒಂದು ಹಾರ್ಟ್ ಪೇಷಂಟ್ ಆಗಿ ಹಾರ್ಟ್ ಬ್ಲಾಕ್ ಆದ ಸಂದರ್ಭದಲ್ಲಿ ಪಂಚಿಂಗ್ ಕೊಟ್ಟಾಗ ನನಗೆ ಅದರ ಹಣ, ನಾನು ಯಾರಿಗೂ ಈಗ ಕೇಂದ್ರದ ಮೋದಿ ಅವರಿಗೆ ಏನು ಕರ್ದೇ ಇರಲಿಲ್ಲ, ಈ ದುಡ್ಡು ನಾನು ಪೇಷಂಟ್ ಆಗಿದ್ದೇನೆ, ನನಗೆ ದುಡ್ಡು ಕಳಿಸ್ಬೇಕು ಅಂತ. ಇವರಿಗೆ ಕರ್ದೇ ಹೇಳ್ಬೇಕಂತ ಇದು ಅದ್ಯಾಕೆ?
ನಮ್ಮ ಹತ್ರ ಬೇರೆ ಯಾವ್ದಾದ್ರು ಒಂದು ಕಾರ್ಡ್ ಇದ್ರೆ ನಿಮ್ಮ ಸಂಪೂರ್ಣ ಸುರಕ್ಷೆ ಸಿಗುವುದಿಲ್ಲ. ನಿಮ್ಮ ತಲೆ ಹೋದ್ರೆ ಇಷ್ಟು, ಕೈಗೆ ಇಷ್ಟು, ಕಾಲಿಗೆ ಇಷ್ಟು, ಸಂಪೂರ್ಣ ಸುರಕ್ಷೆ ಅಂದ ಮೇಲೆ ಅದು ಎಲ್ಲ ಆ ಆ ಬಾಡಿಗೆ ಎಲ್ಲಿಗೂ ಕೂಡ ಆದ್ರೆ ಅದಕ್ಕೆ ಎಲ್ಲದಕ್ಕೂ ಹಣ ಸಿಗ್ಬೇಕು. ಇದು ಸಿಗುವುದಿಲ್ಲ. ಅಂದ್ರೆ ಐದು ಸಾವಿರ, ಎರಡು ಸಾವಿರ. ಮೊನ್ನೆ ನಂಗೆ ಎಷ್ಟೋ ಕಾಲ್ ಬರ್ತಾ ಇದೆ, ಅವರಂದ್ರೆ ಸಂಪೂರ್ಣ ಸುರಕ್ಷೆ ಯಾವುದೇ ಯಾವುದೇ ಕಾರಣಕ್ಕೆ ಸಿಗುವುದಿಲ್ಲ. ಮೊನ್ನೆ ಒಂದು ಪೇಷಂಟ್ ಒಂದು ದಿವಸ ಇಡೀ ದಿವಸ ಕೆ ಎಸ್ ಹಾಸ್ಪಿಟಲ್ ಅಲ್ಲಿ ಕೂತ್ಕೊಂಡಿದ್ದಾರೆ, ಡಿಸ್ಚಾರ್ಜ್ ಆಗಿದೆ, ಸಂ ಸುರಕ್ಷೆ ಸಿಗ್ಲಿಲ್ಲ.
ಅಲ್ಲ, ಯಾಕೆ ಸಿಕ್ಕಿಲ್ಲ ಅದು?
ಸಿಗ್ಲಿಕ್ಕೆ ಅಂದ್ರೆ ಅಲ್ಲಿ ಎಂಟ್ರಿ ಆಗ್ಲಿಲ್ಲ.
ಆದ್ರೆ ಕಾರ್ಡ್ ಕೊಟ್ಟದ್ದು ಯಾರ ಹೆಸರಲ್ಲಿ?
ಕಾರ್ಡ್ ಕೊಟ್ಟದ್ದು ಮಾತ್ರ.
ಯಾರಿಗೆ ಕೊಟ್ಟದ್ದು? ಈ ಪೇಷಂಟಿಗೆ.
ಹಾ, ಇದು ಪೇಷಂಟ್ಗೆ ಕೊಟ್ಟಿದ್ದಾರೆ, ಕಾರ್ಡ್ ಕೊಟ್ಟಿದ್ದಾರೆ, ಸಂಪೂರ್ಣ ಸುರಕ್ಷೆ ಬರಲೇ ಇಲ್ಲ. ಈ ಕೆಲವು ಬಡವರು ಹೋದ್ರೆ ಈ ಸಂಪೂರ್ಣ ಸುರಕ್ಷೆ ಸಿಗದಿದ್ರೆ ಏನ್ ಮಾಡೋದು? ಬಡವರನ್ನು ಒಡೆದಾಕೋದು ಕೆಲಸ ಬಿಟ್ರೆ ಬೇರೆ ಏನಿಲ್ಲ ಇವರದು.
ಈಗ ನಮ್ಮ ನೆರೆಕರೆ ಇದೆ ಅಲ್ಲ, ಹತ್ತಿರದ ಮನೆ, ಅವರನ್ನು ಕೂಡ ಜಗಳ ಮಾಡಿಸುದಲ್ಲ.
ಹೌದು, ಅದೇ ಅಂದ್ರೆ ನಮ್ಮ ಮೇಲೆ ಅವರನ್ನು ಎತ್ತಿ ಕಟ್ಟೋದು.
ಅದಲ್ಲ ಇವರದ್ದು ಮೈನ್ ಇರುದು ಈಗ ಇದರಲ್ಲಿ. ಈಗ ನಾ ನಾನೇನಾದ್ರೂ ಸ್ವಲ್ಪ ತಿರುಗಿ ಬಿದ್ರೆ ಅವರ ಹತ್ರ ಇನ್ನೊಬ್ಬರ ಹತ್ರ ಹೇಳುದು, ಹಾ ಅವರದ್ದು ಹಾಗೆ ಇದೆ ಹೀಗೆ ಇದೆ, ಇಲ್ಲಾಂದ್ರೆ ನೀವು ಹೋಗಿ ಕೇಳಿ. ಈಗ ನನಗೆ ನನಗೆ ಪರಿಸ್ಥಿತಿ ಬಂದದ್ದು ಅದೇ ಅಲ್ವ. ಈಗ ಈಗ ನಾನು ಚಾನೆಲ್ ಮುಂದೆ ಮುಂದ್ಗಡೆ ಬರ್ಬೇಕಾದ್ರೆ ಕಾರಣ ಯಾರು? ಸಂಘದ ಜನಗಳ ಹತ್ರ ಮಾಡಿಸಿರುವಂತ ಕಾರಣಕ್ಕಾಗಿ ನಾನು ಈ ಚಾನೆಲ್ ಮುಂದೆ ಬಂದಿರುದು. ಇನ್ನು ನ್ಯಾಯ ಸಿಕ್ಲೇಬೇಕಲ್ಲ ಇದಕ್ಕೆ.
P R K.
P R K ಅಂತೆಲ್ಲ ಕೊಡ್ತಾರೆ, ಬಾಂಡ್ ಕೊಡುದಿಲ್ಲ ಏನು. ಪಿ ಆರ್ ಕೆ ಅಂತ ಎಂಟ್ರಿ ಮಾಡ್ತಾರಲ್ಲ, ಅದು ಕೂಡ ತಗೊಳ್ತಾರೆ. ಪ್ಲಸ್ ಇದು ಇನ್ಸೂರು ಕೂಡ ಮಾಡಿಸ್ತಾರಲ್ಲ. ಈಗ ಪಿ ಆರ್ ಕೆ ಇದ್ರೆ, ಈಗ ಪಿ ಆರ್ ಕೆ ತಗೊಂಡಾಗ ಈ ಇನ್ಸೂರ್ ಇರಬಾರ್ದಲ್ಲ, ಇನ್ಸೂರನ್ ಯಾಕೆ ತೆಗಿತಾರೆ?
ಈಗ ಏನೆಲ್ಲ ಪ್ರಚಾರ ಕೊಡ್ತಾರೆ ಅಂತ ಹೇಳಿದ್ರೆ, ಈಗ ನಮ್ಮಿಂದಾಗಿ ಈ ಸಂಘ ನಿಲ್ತದೆ ಅಂತ. ಸತ್ಯ ಹೇಳ್ಬೇಕಾದ್ರೆ ನಮಗೆ ಈ ಸಂಘವನ್ನು ನಿಲ್ಲಿಸುವ ಉದ್ದೇಶ ಇಲ್ಲ.
ನಾವು ದೇವರ ಹೆಸರಲ್ಲಿ ಆಗ್ಲಿ ಸಂಘದ ಹೆಸರಾಗ್ಲಿ ಅಪಪ್ರಚಾರ ಮಾಡೋದಿಲ್ಲ.
ನಾವು ಏನು ಮಾ ಅಲ್ಲ, ಖಂಡಿತ ಇಲ್ಲ,
ಇದು ಯಾಕೆಂದ್ರೆ ದೇವರ ಹೆಸರಲ್ಲಿ ಅಪರ ಪ್ರಚಾರ ಮಾಡ್ತಿರೋದು ಇವರಲ್ವಾ. ಈಗ ಯಾವುದೇ ಒಂದು ಸಂಸ್ಥೆ, ಸಂಘ ಸಂಸ್ಥೆ ದೇವರ ಫೋಟೋ ಇಟ್ಟು ಮಾಡ್ತಾರ? ಇಲ್ಲ. ಈಗ ಇಲ್ಲಿ ನಮ್ಮ ಕೇರಳದಲ್ಲಿ ಕುಟುಂಬಶ್ರೀ ಇದೆ. ಯಾವುದೇ ಕುಟುಂಬಶ್ರೀಯಲ್ಲಿ ಯಾವುದೇ ದೇವರದಾಗ್ಲಿ, ಅಲ್ಲಾಹುವಿಂದಾಗ್ಲಿ, ಕ್ರಿಶ್ಚಿಯನ್ದಾಗ್ಲಿ, ಕ್ರಿಶ್ಚಿಯನ್ ಆಗ್ಲಿ, ಬೌದ್ಧ ಧರ್ಮ ಆಗ್ಲಿ, ಯಾವ ಧರ್ಮದ ಕೂಡ ಫೋಟೋ ಇಟ್ಟಿಲ್ಲಲ್ಲ.
ಫೋಟೋ ಇಲ್ಲ ನಮಗೆ.
ಆಗ ಪ್ರಚಾರ ಮಾಡ್ತಾ ಇರೋದು ಇವರೇ ಪ್ರಚಾರ ಮಾಡಿ ತೋರಿಸಿದ್ದು ನಮ್ಮ ಹತ್ರ.
ನಾ
ಜನಗಳನ್ನು ತಪ್ಪು ದಾರಿಗೆ ತರುವುದು ಇವರೇ ದೇವರ ಹೆಸರಲ್ಲಿ.
ನಮಗೆ ಈ ಸಂಘಗಳನ್ನು ನಿಲ್ಲಿಸಬೇಕು ಅಂತ ಯಾವುದೇ ಇದಿಲ್ಲ. ಯಾಕೆ ನಿಲ್ಲಿಸಬೇಕು? ಈಗ ಕುಟುಂಬ ಇದೆ, ಸ್ವಸಹಾಯ ಸಂಘ ಇರ್ಲಿ, ಆದ್ರೆ ಕಾನೂನು ರೀತಿಯಲ್ಲಿ ಇರ್ಲಿ, ಜನರನ್ನು ಮೋಸ ಮಾಡುವ ರೀತಿಯಲ್ಲಿ ಆಗ್ಬಾರ್ದು. ಯಾರನ್ನು ಈಗ ಇಲ್ಲಿಂದ ಓಡಿಸಬೇಕು ಆ ರೀತಿಯಲ್ಲೆಲ್ಲ ನಾವು ಹೊರಟದ್ದು.
ಇಲ್ಲಿ ಯಾವ್ದಾದ್ರು ಓಡೋಗಿರುವಂತದ್ದು ಮತ್ತೆ ಆತ್ಮಹತ್ಯೆ ಕೇಸ್ ಏನಾದ್ರು
ಅವರು ಮನೆಯವರೇ ನಿಂತು ಹೇಳಿದ್ರೆ ಆಗ್ತದೆ. ಆದ ಘಟನೆಗಳಿದೆ, ಇಲ್ಲ ಅಂತಲ್ಲ, ಕೆಲವು ಗಮನಕ್ಕೆ ಬಂದಿದೆ. ಆದರೆ ಮತ್ತೆ ಏನಾಯ್ತು ಅಂತ ಗೊತ್ತಿಲ್ಲ, ಅದರ ಬಗ್ಗೆ ನಾವು ತುಂಬಾ ವಿಚಾರಿಸಲಿಕ್ಕೆ ಹೋಗ್ಲಿಲ್ಲ,
ಮುಂದೆ ಬಂದು ಮಾತಾಡ್ಲಿಕ್ಕೆ ತಯಾರಿಲ್ಲ,
ಈಗ ಈ ನನ್ನ ಹತ್ರ ಹೇಳ ಹೇಳಿದವರಿದ್ದಾರೆ, ಆದ್ರೆ ಕೂಡ ಅವರು ಕೂಡ ಮುಂದೆ ಬರ್ಲಿಕ್ಕೆ ತಯಾರಿಲ್ಲ.
ತಯಾರಿಲ್ಲ ತಯಾರಿಲ್ಲ
ಯಾಕಂದ್ರೆ ಆ ಪರಿಸ್ಥಿತಿಯಲ್ಲಿ ಇದ್ದಾರೆ, ಭಯ.
ಭಯ.
ನನ್ನ ಹತ್ರ ಹೇಳಿದ್ರು ಒಂದ್ ದಿವಸ, ನಾನು ಹೀಗಾದ್ರೆ ಆತ್ಮಹತ್ಯೆ ಮಾಡ್ಬೇಕು. ನಾನು ಆಗ ಡೈರೆಕ್ಟ್ ಉತ್ತರ ಕೊಟ್ಟೆ, ಯಾರು ಯಾಕೆ ಬೇಕಾಗಿ ಆತ್ಮಹತ್ಯೆ ಮಾಡ್ಬೇಕು, ಯಾವುದೇ ಕಾರಣಕ್ಕೆ ಎಂತದೇ ಇರ್ಲಿ, ಸಾಲ ಇರ್ಲಿ, ಏನೇ ಇರ್ಲಿ, ಆತ್ಮಹತ್ಯೆ ಮಾತ್ರ ಮಾಡುವುದೊಂದು ಸರಿಯಲ್ಲ ಅಂತೇಳಿ ನಾನು ಹೇಳಿದ್ದೇನೆ ಅವ್ರ ಹತ್ರ.
ಈಗ ಮೊನ್ನೆ ಪ್ರೆಸ್ ಮೀಟ್ ಕಲ್ತೆ ಮತ್ತೆ ಒಬ್ಬರು ಮಹಿಳೆ ನನಗೆ ಫೋನ್ ಮಾಡಿ ಕೇಳಿದರು, ಈಗ ನೀವು ಇದನ್ನೆಲ್ಲ ಹೇಳ್ತೀರಿ ಸರಿ, ನಾನು ಹೇಳಿ ತಪ್ಪೇನಿದೆ, ನೀವು ತಪ್ಪು ಅಂತ ಅವರಿಗೆ ಅರ್ಥ ಆಗುದಿಲ್ಲ ಇದು ನಾವು ಏನು ಹೇಳ್ತೇವೆ ಅಂತೇಳಿ. ನಮಗೆ ಇನ್ನು ಯಾರು ಲೋನ್ ಕೊಡ್ತಾರೆ ಅಂತ ಹೇಳ್ತಾರೆ. ಈಗ ನಮಗೆ ಈ ಬ್ಯಾಂಕ್ ಕೊಡ್ತದಾ, ಬ್ಯಾಂಕಿನಿಂದ ನಮಗೆ ಸಿಕ್ಕುದಿಲ್ಲಲ್ಲ, ಹಾಗೆ ಏನೋ ದಾಖಲೆ ಇಲ್ಲದೆ ಕೊಡುದಿಲ್ಲಲ್ಲ ಅವರು ಅಂತ. ಆಗ ನಾನು ಅವರ ಹತ್ರ ಹೇಳಿದೆ, ಈ ಸ್ವಸಹಾಯ ಸಂಘವನ್ನು ನಮಗೆ ಮಾಡ್ಬೋದು, ಅದು ಅವರಿಗೆ ಎಷ್ಟು ಹೇಳಿದ್ರು ಅರ್ಥ ಆಗುದಿಲ್ಲ. ಆಮೇಲೆ ನಾನು ಇದರ ಬಗ್ಗೆ ಮಾತಾಡುವಾಗ ಅದಕ್ಕೆ ಅದು ಏನೇ ಆಗಿರ್ಲಿ, ಅವರು ಏನೇ ಮಾಡಿಕೊಳ್ಳಿ, ಆದ್ರೆ ನಮಗೆ ದಾಖಲೆ ಇಲ್ಲದೆ ಕೊಡುವುದಿಲ್ವ ಅವರು, ದುಡ್ಡು ನಮಗೆ ಬೇಕಾದಾಗ ಸಿಗ್ತದೆ ಅಲ್ಲ, ಇವರಿಗೆ ಈ ಬಡ್ಡಿ ಲೆಕ್ಕ ಅದೇನು ಮಾಡುವುದಿಲ್ಲ ಈ ಸಂಘದಲ್ಲಿರೋ, ನಮಗೆ ಏನು ಅನ್ಯಾಯ ಆಗಿ ನಾಳೆ ಇದರ ಬಗ್ಗೆ ದೊಡ್ಡ ಒಂದು ಏನೋ ಒಂದು ದೊಡ್ಡ ತನಿಖೆ ಆಗಿ ಇವರಲ್ಲಿಗೆ ಬಂದು ಕೂಡ ಆಗುವಾಗಲೇ ಕೂಡ ಇವರಿಗೆ ಎಚ್ಚೆತ್ತುಕೊಳ್ತಾರೆ. ಅದುವರೆಗೆ ಇವರಿಗೆ ಗೊತ್ತಾಗೋದು ದುಡ್ಡು ಸಿಗ್ತದೆ, ದುಡ್ಡು ಸಿಗ್ತದೆ, ದುಡ್ಡು ಹೇಗೆ ಕೊಡ್ತಾರೆ, ಏನು ಮಾಡ್ತಾರೆ, ಹೇಗೆ ಇವರು ವಸೂಲಿ ಮಾಡ್ತಾರೆ, ಅದೇನು ಆಲೋಚನೆ ಮಾಡದವರು ಇದ್ದಾರೆ. ಅವರನ್ನು ನಮ್ಮ ವಿರುದ್ಧವಾಗಿ ಎತ್ತಿ ಕಟ್ತಾರೆ. ನಾವು ಯಾಕೆ ಮಾತಾ, ಇದು ಕಾನೂನು ರೀತಿಯಲ್ಲಿ ಆಗ್ಲಿ ಸರ್.
ನಮ್ಮ ಹತ್ರ ಏನು ತಪ್ಪಿಲ್ಲ, ಯಾವ ಅಡ್ಯಂತರ ಮಾಡುದಿಲ್ಲ, ನಾವು ಮಾಡುದಿಲ್ಲ.
ನಾವೀಗ ನಾವು ಇದನ್ನು ಹೇಳುದಷ್ಟೇ, ನಾವು ಇವರು ಇದನ್ನು ಕಾನೂನು ರೀತಿಯಲ್ಲಿ ಮಾಡಿಕೊಂಡು ಹೋಗ್ಲಿ, ಈ ಪುಸ್ತಕ ಅಲ್ಲ, ಬ್ಯಾಂಕಿನ ಪುಸ್ತಕ ಕೊಡ್ಲಿ, ದೇವರ ಹೆಸರಿಟ್ಟು. ಈಗ ಮೊನ್ನೆ ಯಾರೋ ಹೇಳಿದ್ದು ಕೇಳ್ತದೆ ನನಗೆ, ಗಿರೀಶ್ ಮಟ್ಟಣ್ಣ ಸರ್ ಅವರು ಹೇಳಿದ್ರಂತೆ, ಇವನಿಗೆ ಯಾಕೆ ದಾಖಲೆ ತೋರಿಸಬೇಕು ಗಿರೀಶ್ ಮಟ್ಟಣ್ಣ ಅವರಿಗೆ ಅಂತ ಹೇಳ್ತಾರಂತೆ. ಗಿರೀಶ್ ಮಟ್ಟನಿಗೆ ಅವರಿಗೆ ಅಂತ ಅಲ್ಲ, ಇದರಲ್ಲಿ ಯಾರು ವ್ಯವಹಾರ ಮಾಡ್ತಾ ಇದ್ದಾರೆ ಅವರಿಗೆ ಪ್ರತಿಯೊಬ್ಬರಿಗೂ ಇದು ತೋರಿಸಬೇಕು. ಅಂದ್ರೆ ಇದರ ಬಗ್ಗೆ ಲವಲೇಶ ಸಂಶಯ ಇರಬಾರ್ದು.
ಪಾರದರ್ಶಕ ಸಂಸ್ಥೆ ಅಂತ ಹೇಳ್ತಾರಲ್ಲ,
ಹೌದು, ಹಣದ ವ್ಯವಹಾರ ಅಲ್ವಾ. ನಾವೀಗ ಎಕ್ಸ್ಪಿರಿ ಡೇಟ್ ನೋಡಿ ಸಾಮಗ್ರಿಗಳನ್ನು ಖರೀದಿಸುವವರು, ಅಂದ್ರೆ ಇದರ ಎಕ್ಸ್ಪಿರಿ ಡೇಟ್ ಕಳೆದಿದ್ದ ಅಂತ ಹೇಳಿ ಅಂತ ವ್ಯವಸ್ಥೆಯಲ್ಲಿ ಇದರಲ್ಲಿ ನಾವು ಯಾವುದೇ ಅವ್ಯವಹಾರ ನಾವು ಪ್ರಶ್ನೆ ಮಾಡೋದು, ಒಂದು ಐವತ್ತು ಪೈಸೆ ಆದ್ರೆ ಒಂದು ರೂಪಾಯಿಗಾದ್ರೂ ನಾವು ಲೆಕ್ಕ ಕೇಳುವವರು ಸಮಾಜದಲ್ಲಿ. ಅಂದ್ರೆ ನಾವು ಇದಕ್ಕೆ ಯಾಕೆ ಲೆಕ್ಕ ಕೇಳುವುದಿಲ್ಲ, ಯಾಕೆ ಪ್ರಶ್ನೆ ಹಾಕುವುದಿಲ್ಲ? ಸಂಶಯವನ್ನು ಸಂಶಯ ಇದ್ರೆ ವ್ಯಕ್ತಪಡಿಸಬೇಕಲ್ಲ ಅದು. ಈಗ ಕೆಲವರು ಎಚ್ಚೆತ್ತಾರೆ, ಏ ಬುದ್ಧಿ ಇದ್ದವರು, ಆಲೋಚನೆ ಇದ್ದವರು, ಬುದ್ಧಿಯಲ್ಲಿ ಸ್ವಲ್ಪ ಚಿಂತನೆ ಮಾಡುವವರು, ಇವರೆಲ್ಲ ಕೇಳ್ತಾರೆ. ಆದ್ರೆ ಎಲ್ಲರೂ ಕೇಳಲಿಕ್ಕೂ ತಯಾರಾಗುದಿಲ್ಲ, ಯಾಕೆಂತ ಗೊತ್ತಾಗುದಿಲ್ಲ ನಮಗೆ. ಅದು ಯಕ್ಷ ಪ್ರಶ್ನೆ ಆಗಿದೆ. ಇವರ ವಿರುದ್ಧವಾಗಿ ಮಾತಾಡ್ಲಿಕ್ಕೆ ಭಯವಾ, ಅಥವಾ ನಮ್ಮದು ಹೋದ್ರೆ ಹೋಗ್ಲಿ ಅಂತಲ್ಲ, ಅಲ್ಲ ಈ ದೊಡ್ಡವರ ದೊಡ್ಡವರೇನೋ ಶಾಪ ಆಗ್ತಾರೆ ಅಂತ ಹೇಳಿ ಏನಂತ ಗೊತ್ತಿಲ್ಲ ನಮಗೆ. ಆದ್ರೆ ನಾವು ಹೇಳುದಿಷ್ಟೇ, ಯಾರನ್ನು ತೇಜೋವಧೆ ಮಾಡ್ಲಿಕ್ಕೋ ಯಾರನ್ನು ಅಪಚಾರ ಮಾಡ್ಲಿಕ್ಕೋ ಯಾವ ದೇವಸ್ಥಾನವನ್ನು ಕೂಡ ನಾವು ಯಾವ ರೀತಿಯಲ್ಲೂ ನಾವು ಇದು ಮಾಡ್ಲಿಲ್ಲ. ನಮಗೆ ಈ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ನಾವು ಚಕಾರ ಶಬ್ದ ಎತ್ತುಲ್ಲ, ತಪ್ಪು. ಆದ್ರೆ ನಾವು ಕೇಳುವುದು ಇದಕ್ಕೆ ಉತ್ತರ, ಇದಕ್ಕೆ ಉತ್ತರ ಪ್ರಾಮಾಣಿಕವಾಗಿ ಸಿಗ್ಬೇಕು.
ಮುಂದೆ ಏನ್ ಮಾಡುದು?
ಮುಂದೆ ಈ ರೀತಿ ನಮ್ಮ ವಿರುದ್ಧ ಏನಾದ್ರೂ ಈಗ ಅವರು ಕಾನೂನು ರೀತಿಯಲ್ಲಿ ಹೋಗ್ತಾರೆ ಅಂತ ಹೇಳಿದ್ರೆ ಹೋಗ್ಲಿ. ಆಮೇಲೆ ಮುಂದೆ ಮಾಡುದು ಇದನ್ನು ನಾವು ಜನರಿಗೆ ಮಾಹಿತಿ ಕೊಡ್ತಾ ಹೋಗ್ತೇವೆ, ಅವೇರ್ನೆಸ್ ಕೊಡ್ತೇವೆ, ಮತ್ತೆ ಜನರಿಗೆ ಬಿಟ್ಟದ್ದು.
ಏನಾದ್ರೂ ಒಂದು ತೀರ್ಮಾನ ಬರ್ಬೇಕು ಅಂತ ನೀವು
ಖಂಡಿತ ಕಾನೂನಾತ್ಮಕವಾಗಿ ಬರ್ಬೇಕು,
ಅದು ಯಾವ್ದು ಕಾನೂನಾತ್ಮಕವಾಗಿ ಯಾವುದೇ ರೀತಿಯಲ್ಲಿ ಆದ್ರೂ ತೀರ್ಮಾನ ಬರ್ಬೇಕಲ್ಲ ಇದಕ್ಕೆ.
ಖಂಡಿತ ಬರ್ಬೇಕು.
ಒಂದು ಅವರದ್ದು ತಪ್ಪು, ಇಲ್ಲಾಂದ್ರೆ ನೀವು ಮಾಡ್ತಿರೋದು ತಪ್ಪು, ಯಾವ್ದಾದ್ರು ಒಂದು ಇದು ಸಿಗ್ಬೇಕಲ್ಲ ನಮಗೆ.
ತಪ್ಪು,
ಇಲ್ಲಾಂದ್ರೆ ಹೋರಾಡಿ ಏನು ಪ್ರಯೋಜನ ಉಂಟು? ಯಾವ್ದಾದ್ರು ಕರೆಕ್ಟಾಗಿ ನಮಗೆ ಗೊತ್ತಾಗ್ತದೆ. ಒಂದು ಇದು ಆ ಕರೆಕ್ಟಾಗಿ ಇದೆ, ಇವರು ಮಾ ಇದು ಸರಿ ಇದೆ, ನಾವು ಒಪ್ತೇವೆ.
ಇದು ಇದು ಸರಿ ಇದೆ, ಅದಾಗ್ಬೇಕು. ಇಲ್ಲ ಅಂತಂದ್ರೆ ನಮ್ ಇದು ನಮ್ಮದು ಸರಿ ಇದೆ, ನಮ್ಮದು ತಪ್ಪು, ನೀವು ಜೈಲಿಗೆ ಹೋಗ್ಬೇಕು ಅಂತ ಹೇಳ್ಬೇಕು.
ಹ್ಮ್ ಯಾವ್ದೊಂದು ಒಂದು ಬೇಕಲ್ಲ
ಖಂಡಿತ ತಯಾರಿದ್ದೇವೆ ನಾವೀಗ. ನಮ್ ನಾವು ಕೊಟ್ಟಂತ ಈ ಮಾಹಿತಿ ತಪ್ಪಾಗಿದ್ರೆ ನಾನು ಗಿರೀಶ್ ರೈ ಅವರು ಈಗ ಜೈಲಿಗೆ ಹೋಗ್ಲಿಕ್ಕೆ ತಯಾರಿದ್ದೇವೆ, ನಾರಾಯಣ ಎಲ್ಲ ಖಂಡಿತ.
ಎಲ್ಲ. ನಾವೇ ಅದಕ್ಕೆ ಏನು ಹೆದರುದಿಲ್ಲ.
ಯಾಕಂತ ಹೇಳಿದ್ರೆ ನಮಗೆ ಅದರಲ್ಲಿ ಭಯ ಇಲ್ಲ. ನಾವೇನು ಯಾರನ್ನು ಕೊಲೆ ಮಾಡ್ಲಿಲ್ಲ, ಕಳ್ಳತನ ಮಾಡ್ಲಿಲ್ಲ. ನಾವೊಂದು ಸಂಶಯವನ್ನು ಜನರ ಮುಂದೆ ಇಟ್ಟಿದ್ದೇವೆ. ಆ ಸಂಶಯಕ್ಕೆ ಉತ್ತರವನ್ನು ಕೊಡ್ಬೇಕು, ಅದನ್ನು ಕೊಡ್ಬೇಕಾಗ್ತದೆ.
ಇದು ಯಾವ ಬ್ಯಾಂಕ್? ಓಂ ಮಂಜುನಾಥಾಯ ನಮಃ ಅಂತ ಹೇಳುವಂತ ಬ್ಯಾಂಕ್ ಯಾವುದು? ಅದು ನಮಗೆ ಬೇಕೀಗ. ಆ ಮಂಜುನಾಥಾಯ ನಮಃ ಅಂತ ಬರುವಂತ ಬ್ಯಾಂಕ್ ಯಾವುದು? ಆ ಬ್ಯಾಂಕಿನ ಸ್ಟೇಟ್ಮೆಂಟ್ ಬರ್ತಾ ಇದೆ, ಅದು ಯಾವ ಬ್ಯಾಂಕಿನ ಸ್ಟೇಟ್ಮೆಂಟ್, ಅದು ನಮಗೆ ಕ್ಲಿಯರೆನ್ಸ್ ಆಗಬೇಕು. ಅಲ್ಲಿವರೆಗೆ ನಾವು ಹೇಳುದಿಷ್ಟೇ, ಕಾನೂನಾತ್ಮಕವಾಗಿ ಯಾರೇ ಆಗಲಿ ಕಾನೂನಾತ್ಮಕವಾಗಿ ಕಟ್ಟಬೇಕು. ನಮಗೆ ನಾವು ಕೇಳುದಿಷ್ಟೇ, ಬ್ಯಾಂಕ್ ಸಂಘದ ಬ್ಯಾಂಕ್ ಪಾಸ್ ಪುಸ್ತಕ ಒಂದು, ಎರಡನೇದಾಗಿ ಸಂಘದ ಬ್ಯಾಂಕ್ ಸ್ಟೇಟ್ಮೆಂಟ್, ಸದಸ್ಯರ ಉಳಿತಾಯದ ಹಣ ಯಾವ ಬ್ಯಾಂಕಲ್ಲಿ ಎಫ್ ಡಿ ಇಟ್ಟಿದ್ದಾರ ಆ ಬ್ಯಾಂಕಿನ ಪಾಸ್ ಪುಸ್ತಕ ಬೇಕು. ಅವರ ಹಣಕ್ಕೆ ಬಡ್ಡಿ ಬೀಳ್ತದೆ, ಹಾಗಾದ್ರೆ ನಾವು ಕಟ್ಟಿದಂತ ಉಳಿತಾಯ ಹಣಕ್ಕೆ ಯಾಕೆ ಬಡ್ಡಿ ಕೊಡುವುದಿಲ್ಲ? ಇದು ಬೇಕು ನಮ್ಗೆ.
ಮಹಿಳೆಯರನ್ನು ಎತ್ತಿ ಕಟ್ತಾ ಇದ್ದಾರೆ, ಸಂಘದವರಿಗೆ ಏನೋ ತಪ್ಪು ಮಾಹಿತಿ ಕೊಡ್ತಾ ಇದ್ದಾರೆ, ಅವರಿಗೆ ಇದರ ಪೂರ್ಣ ಮಾಹಿತಿ ಕೊಡ್ಲಿಲ್ಲ ಅಂತ ಕಾಣ್ತದೆ. ಅದು ಕೊಟ್ಟು ನಮ್ಮ ವಿರುದ್ಧವಾಗಿ ಈಗ ಏನೆಲ್ಲ ಮಾತಾಡ್ತಾ ಇದ್ದಾರೆ ಹೊರಗಿಂದ, ಮಾತಾಡಿಕೊಳ್ಳಿ, ತೊಂದರೆ ಇಲ್ಲ, ನಮಗೆ ಅದರಲ್ಲಿ ಏನು ಬೇಸರ ಇಲ್ಲ. ಈಗ ನಾವು ಯಾರನ್ನು ಬೈಲಿಕ್ಕೆ ಹೋಗೋದಿಲ್ಲ, ತಪ್ಪದು. ನಾವು ಯಾರೇ ನಮ್ಮನ್ನು ಬೈದ್ರು ಕೂಡ ನಾವು ತಿರುಗಿ ಬೈಯುವುದಿಲ್ಲ.
ಈಗ ಸೌಜನ್ಯ ಹೋರಾಟಗಾರರು ಈಗ ಪತ್ರಿಕಾಗೋಷ್ಠಿ ಮಾಡುವಲ್ಲೆಲ್ಲ ಗಾಡಿಯಲ್ಲಿ ಜನ ಎಲ್ಲ ಕಳಿಸ್ತಾ ಇದ್ದಾರೆ.
ಹಾ ಹೌದು, ಸೌಜನ್ಯ ಹೋರಾಟದಲ್ಲಿ ಯಾರೇ ಕೂಡ ಇದರ ಬಗ್ಗೆ ಏನಾದರೂ ತನಿಖೆಗೆ ಅಥವಾ ತನಿಖೆಗೆ ಒತ್ತಾಯ ಮಾಡಿಕೊಂಡು ಒಂದು ಪೊಲೀಸ್ ಠಾಣೆಗೆ ಹೋಗುವಾಗ ಅಲ್ಲಿ ಜನ ಕಳಿಸಿ ಗಲಾಟೆ ಮಾಡುವ ಅಗತ್ಯ ಏನಿದೆ?
ಇದಕ್ಕೇನು ಹೇಳ್ತೀರಿ?
ಇದೆಯಾ?
ಪ್ರೆಸ್ ಮೀಟ್ ಮಾಡಿ ದಾಖಲೆ.
ಫಸ್ಟ್ ಮೀಟ್ ಮಾಡುವಲ್ಲ, ನನ್ನ ದಾಖಲೆಗಳು ಸರಿ ಇದ್ರೆ ನಾನು ಫಸ್ಟ್ ಮೀಟ್ ಮಾಡಿ ಜನರ ಮುಂದೆ ಇಡಬೇಕು. ಕಂಪ್ಲೇಂಟ್ ಮಾಡುವ, ಆಮೇಲೆ ಇವರ ದಾಖಲೆ ಸರಿ ಇದ್ರೆ ಇವರ ಮೇಲೆ ತನಿಖೆ ಮಾಡ್ಲಿಕ್ಕೆ ಕಂಪ್ಲೇಂಟ್ ಮಾಡು, ಇವರನ್ನು ಜೈಲಿಗಟ್ಟುವ ಕೆಲಸ ಕೂಡ ಮಾಡುವಲ್ಲ. ಈಗ ನಾವು ತಪ್ಪು ಸಂದೇಶ ಕೊಡ್ತಿದ್ರೆ ನಮ್ಮನ್ನು ಜೈಲಿಗಟ್ಟುವ ಕೆಲಸ ಮಾಡುವ, ಮತ್ತೊಬ್ಬರನ್ನು ಎತ್ತಿ ಕಟ್ಟುವುದು ಅದು ಕೂಡ ಕಾನೂನು ಬಾಹಿರ ಅಲ್ವಾ? ಈ ಕಾನೂನು ಕೈಗೆತ್ತಲಿಕ್ಕೆ ಯಾರಿಗಾದ್ರೂ ಅಧಿಕಾರ ಇದೆಯಾ? ಈಗ ಸೌಜನ್ಯ ಹೋರಾಟದಲ್ಲಿ ಕೂಡ ನನಗೆ ದೊಡ್ಡ ಒಂದು ಸಮಸ್ ಸಂಶಯ ಏನಂತ ಹೇಳಿದ್ರೆ, ಈಗ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಎಲ್ಲಾ ವೇದಿಕೆಗಳಲ್ಲೂ ಹೇಳ್ತಾರೆ, ಮಾತಾಡ್ತಾ ಇರ್ತಾರೆ. ಯಾಕಂದ್ರೆ ಏನಂತ ಹೇಳಿದ್ರೆ ಇವರೇ ಮಾಡಿದ್ದಾರೆ, ಇವರೇ ಮಾಡಿದ್ದಾರೆ, ಇಂಥವರೇ ಮಾಡಿದ್ದಾರೆ ಅಂತ ಹೇಳ್ಕೊಂಡು ಹೋಗ್ತಾರೆ, ಸ್ಟೇ ತರ್ತಾರೆ, ಎಲ್ಲಾ ವಿಚಾರಕ್ಕೂ ಸ್ಟೇ ತರ್ತಾರೆ. ಆದ್ರೆ ಇವರೊಂದು ವಿಷಯ ಮಾಡ್ಬೇಕಿತ್ತು, ಏನು ಅಂತ ಹೇಳಿದ್ರೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಮೇಲೆ ಕಂಪ್ಲೇಂಟ್ ಮಾಡ್ಬೇಕಿತ್ತು. ಹೇಗೆ ಅಂತ ಹೇಳಿ, ಯಾವ ಆಧಾರದ ಮೇಲೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ನಮ್ಮ ಮೇಲೆ ಆರೋಪ ಮಾಡ್ತಿದ್ದಾರೆ, ಆ ಆಧಾರ ತೋರಿಸಲಿ. ಸುಳ್ಳು ಹೇಳ್ತಿದ್ರೆ ಅಂದ್ರೆ ಅವರು ಜೈಲಿಗೆ ಹೋಗ್ಲಿ, ಇಲ್ಲಾಂತಂದ್ರೆ ನಾವು ಜೈಲಿಗೆ ಹೋಗ್ತೇವೆ ಅಲ್ವಾ? ಅದಲ್ವಾ ನಿಜವಾದ ವಿಷಯ. ಯಾವ ಆಧಾರದ ಮೇಲೆ ಹೇಳ್ತಾರೆ ನಮ್ಮನ್ನು ಆರೋಪ ಮಾಡ್ತಾರೆ? ಆರೋಪ ಮಾಡುವವನ ಕೈಯಲ್ಲಿ ಆಧಾರ ಇರ್ಬೇಕಲ್ಲ, ಆಧಾರವನ್ನು ತೋರಿಸಲಿ ನಮ್ಮ ಕಾನೂನಿಗೆ. ಈಗ ಇವರು ಕೇಳ್ತಾರೆ, ನಿಮ್ಮಲ್ಲಿ ಏನಾದ್ರೂ ಇದ್ರೆ ನೀವು ಕೋರ್ಟಿಗೆ ಕೊಡಿ, ಕೋರ್ಟಿಗೆ ಕೊಡಿ ಅಂತ ಹೇಳುದು ಕೇಳಿದ್ದೇನೆ. ಅಂದ್ರೆ ಸುಮ್ಮನೆ ಕೋರ್ಟಿಗೆ ಕೊಡ್ಲಿಕ್ಕೆ ಆಗುದಿಲ್ಲಲ್ಲ, ಏನು ಇದ್ರು ಕೋರ್ಟಿಗೆ ಕೊಡ್ಬೇಕಾದ್ರೆ ನ್ಯಾಯಾಲಯ ಕೇಳ್ಬೇಕಲ್ಲ. ಈ ರೀತಿ ಕಂಪ್ಲೇಂಟ್ ಕೊಟ್ಟರೆ ನ್ಯಾಯಾಲಯ ಕೇಳ್ತಾ ಇಲ್ಲ ತನ್ನಷ್ಟಕ್ಕೆ. ಮಹೇಶ್ ಶೆಟ್ಟಿ ತಿಮರೋಡಿ ಅವರೇ, ನೀವು ಹೇಗೆ ಅವರನ್ನು ಆರೋಪ ಮಾಡ್ತೀರಿ, ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಆಗ ಇವರು ದಾಖಲೆ ತೋರಿಸಲೇಬೇಕಲ್ಲ. ನನ್ನ ಒಂದು ಸಂಶಯಗಳಿದೆಲ್ಲ, ನಾನಿದು ಜನರ ಮುಂದೆ ಇಡುವ ಸಂಶಯ. ಈಗ ನಮ್ಮ ಈಗ ನಮ್ಮ ಮೇಲೆ ಕೂಡ ನಾವು ಈಗ ತಪ್ಪು, ನಮ್ಮ ಮೇಲೆ ಕಾನೂನು ಇದೆ, ನಮ್ಮನ್ನು ಎತ್ತಿಕಟ್ಟುವ ಅಗತ್ಯ ಇಲ್ಲ ಯಾರನ್ನು. ಜನಸಮೂಹವನ್ನು ತಪ್ಪು ದಾರಿಯಲ್ಲಿ ಎತ್ತು, ನಾವು ಯಾರನ್ನು ಅವರ ವಿರುದ್ಧ ಎತ್ತಿಕಟ್ಟುವುದಿಲ್ಲ.
ಅವರಿಗೆ ಬ್ಯಾಂಕ್ ಉಂಟು ಅಂತ ಹೇಳ್ತಾರೆ sir, S B I bank ಅಂತ.
S B I R B I bank ಉಂಟು ಅಂತ ಹೇಳ್ತಾರೆ ಸರ್. ನನಗೆ ಲೋನು ಬಂದದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳದಿಂದ ಸರ್. ನಾನು ಎಸ್ ಅದರಲ್ಲಿ ಆ ಬುಕ್ಕಲ್ಲಿ ಎಂಟಾಗಿಂಟು
ನೀವು ಕಟ್ಟುವಂಥದ್ದು
ಅವರ ಕೂಡ ಅಂಗಡಿ
ಗೂಡಂಗಡಿಗೆ ಇವರು
ಗೂಡಂಗಡಿಗೆಲ್ಲ ಅವ್ರದ್ದೊಂದು ಬಿ ಸಿ ಪಾಯಿಂಟ್ ಅಂತ ಇದೆ.
ಅಲ್ಲ, ಗೂಡಂಗಡಿ ಅದು.
B C point B C point ಅಂತ ಉಂಟು, ಅದಕ್ಕೆ ಕಟ್ಟುದು.
ಹಾ ಅಲ್ಲ, ಹಾ ನಾವು ಇದರ ಬಗ್ಗೆ ಈಗ ಎಸ್ ಪಿ ಕಂಪ್ಲೇಂಟ್ ಕೊಟ್ಟಿದ್ದೇವೆ, ಕ್ರೈಮ್ ಬ್ರಾಂಚಲ್ಲಿದೆ, ಎನ್ಕ್ವೈರಿ ಆಗಲಿ, ಯಾವುದಾದ್ರೂ ತನಿಖೆ
ತನಿಖೆ ಆಗ್ಬೇಕು, ಒಟ್ಟಿನಲ್ಲಿ ತನಿಖೆ ಆಗ್ಬೇಕು.
ಆಗ್ಬೇಕು, ಆಗ್ಬೇಕು.
ತನಿಖೆ ಆಗಬೇಕು.
ನಮ್ಮ ಮೇಲೆ ತನಿಖೆ ಆಗ್ಬೇಕು.
ಹಾಂ ಬರಲಿ, ಈಗ ಬರೋದಾದ್ರೆ ಡೈರೆಕ್ಟ್ ಕ್ರೈಮ್ ಬ್ರಾಂಚಿಗೆ ಬರೋದಾದ್ರೆ ಕ್ರೈಮ್ ಬ್ರಾಂಚಿಗೆ ಬರಲಿ, ಎಸ್ ಪಿ ಆಫೀಸಿಗೆ ಬರೋದ್ರೆ ಎಸ್ ಪಿ ಆಫೀಸಿಗೆ ಬರಲಿ, ನಾವು ಬರ್ತೇವೆ, ನಾವು ತಯಾರಿದ್ದೇವೆ. ಇವತ್ತು ಯಾವತ್ತು ಯಾವಾಗ ಕರೀತಾರೆ ನಾವು ತಯಾರಿದ್ದೇವೆ. ಎಲ್ಲ ಪ್ರೆಸ್ ಮೀಟಿಗೆ ಬರ್ತಾರ, ಅದಕ್ಕೂ ಕೂಡ ನಾವು ತಯಾರಿದ್ದೇವೆ.
ಈಗ S K D R D P ಸಂಸ್ಥೆಯ ವರ್ಕರ್ಸ್ನವರು ನೋಡಿ, ಅವರಿಗೆ ಕೂಡ ಕಿರುಕುಳ ಜಾಸ್ತಿ ಆಗ್ತಾ ಇದೆ. ಸೀನಪ್ಪ ಮೂಲ್ಯನವರು ಮೊನ್ನೆ ಮತ್ತೆ ಅವರು ಪ್ರಶಾಂತ್ ಅಂತ ಹೇಳಿ ಅವರು ಕಿರುಕುಳ ಕೊಟ್ಟು ಆ ಹೆಣ್ಣು ಮಗಳು ಮೊನ್ನೆ ಆತ್ಮಹತ್ಯೆ ಮಾಡ್ಕೊಂಡಿದ್ದಾಳೆ ನೋಡಿ. ಆ ಹೆಣ್ಣು ಮಕ್ಕಳ ಆ ಹೆಣ್ಣು ಮಗಳು ಆತ್ಮಹತ್ಯೆ ಮಾಡಿದಾಗ ಮಾಡಿದಕ್ಕೆ ಇವರು ಅವರ ಜವಾಬ್ದಾರಿ ಇದ್ದವರೇ ಸೀನಪ್ಪ ಮತ್ತು ಇವರು ಯಾರು ಕೂಡ ಆ ಜಾಗಕ್ಕೆ ಹೋಗ್ಲಿಲ್ಲ. ಇವರು ಆ ಕೇಸನ್ನು ಮುಚ್ಚಾಕ್ಲಿಕ್ಕೋಸ್ಕರ ಎಲ್ಲ ಅಧಿಕಾರಿ ವರ್ಗದವರಿಗೆ ಅವರ ಹಿಂದೆನೆ ಓಡಾಡ್ತಾ ಇದ್ದಾರೆ ಬಿಟ್ರೆ ಅದನ್ನು ಯಾವುದೇ ಒಂದು ಮಾಧ್ಯಮದಲ್ಲಿ ಬರ್ಲಿಕ್ಕೆ ಬಿಡ್ಲಿಲ್ಲ. ಇವರು ತಹಸೀಲ್ದಾರ್ ಹತ್ರ ಹೋಗಿದ್ದಾರೆ, ಅವರಿಗೆ ಕೂಡ ಅವರ ಬಾಯನ್ನು ಮುಚ್ಚಿಸಿದ್ದಾರೆ. ಪೊಲೀಸ್ ಅಧಿಕಾರಿಯವರ ಮೇಲೆ ಹೋಗಿದ್ದಾರೆ, ಅಲ್ಲಿ ಕೂಡ ಬಾಯಿ ನೋಡಿ. S K D R D ಪಿನವರು ಮನೆಗೆ ಬರುವವರು ಸ್ವಲ್ಪ ಆಲೋಚನೆ ಮಾಡಿ. ನಿಮ್ಮದು ಕೂಡ ನಾಳೆ ಪರಿಸ್ಥಿತಿ ಇದೇ ತರಕ್ಕೆ ಬರ್ತದೆ. ನಾಳೆ ನಿಮ್ಮನ್ನು ಕೂಡ ಇವರು ಇದೇ ತರ ಪ್ರೆಷರ್ ಮಾ ಪ್ರೆಷರ್ ಹಾಕಿ ಏನೇನೋ ನಿಮ್ಮ ಇದು ಮಾಡಿ ಅವರು ನಾಳೆ ನೀವು ಸತ್ತರೆ ನಿಮ್ಮನ್ನು ಯಾರೂ ಕೂಡ ಕೇಳುವವರಿಲ್ಲ. ಇದೇ ತರ ಇನ್ನೊಂದು ಈಗ ಸುಗ್ರೀವಾಜ್ಞೆ ಬಂದಿದೆ. ಇನ್ನು ಈ ಒಂದು ಮನೆಗೆ ಯಾವುದೋ ಒಬ್ಬ ಸದಸ್ಯ ಸಂಘದ ಹಣ ಕಟ್ಟದಿದ್ರೆ ಆ ಮನೆಗೆ ಹೋಗಿ ಸಿಬ ಈ ಸಂಘದ ಸದಸ್ಯರು ಆ ಮನೆಗೆ ಹೋಗಿ ಏನಾದರೂ ಕಿರುಕುಳ ಕೊಟ್ರೆ ಅವರ ಮೇಲೆ ನಾಳೆ ಎಫ್ ಐ ಆರ್ ಆದ್ರೆ ನಿಮ್ಮನ್ನು ಬಿಡಿಸುವವರು ಯಾರಿಲ್ಲ. ನಿಮ್ಗೆ ಹತ್ತು ವರ್ಷ ಜೈಲಾಗ್ತದೆ, ಐದು ಲಕ್ಷ ರೂಪಾಯಿ ದಂಡ. ಯಾವುದೇ ಮನೆಗೆ ನೀವು ಹೋಗಬೇಡಿ, ಯಾಕಂದ್ರೆ ನಿಮ್ಮನ್ನು ಕಳಿಸ್ತಾ ಇದ್ದಾರೆ, ಸಂಸ್ಥೆಯವರು ಯಾರೂ ಕೂಡ ಬರುವುದಿಲ್ಲ. ಇದನ್ನು ನೀವು ಸ್ವಲ್ಪ ಜಾಗೃತಿಯನ್ನು ನೋಡ್ಕೊಳ್ಳಿ. ಯಾಕಂದ್ರೆ ಇಷ್ಟರ ತನಕ ಯಾವುದೇ ಸಂಸ್ಥೆಯ ಅಧಿಕಾರಿ ವರ್ಗದವರನ್ನು ಯಾರನ್ನು ಕೂಡ ನಾವು ಟಾರ್ಗೆಟ್ ಮಾಡಲಿಲ್ಲ. ಇನ್ನು ಎಲ್ಲಿಯಾದ್ರೂ ನೀವು ಯಾರದೇ ಒಂದು ಮನೆಗೆ ಸಂಘದ ಸದಸ್ಯರಾಗ್ಲಿ, ಸಂಘ ಈ S K D R D P ಟ್ರಸ್ಟಿನ ಅಧಿಕಾರಿ ವರ್ಗದವರಾಗ್ಲಿ, ಅವರು ಕೂಡ ನಮ್ಮ ನಮ್ಮಾಗೆ ಅವರು ಕೂಡ ದುಡಿದು ತಿನ್ನುವರು ಅಂತೇಳಿ ನಾವು ಅವರಿಗೆ ಇಷ್ಟರ ತನಕ ಯಾವುದೇ ತೊಂದರೆ ಮಾಡಲಿ. ಇನ್ನು ಮುಂದೆ ನೀವು ಎಲ್ಲಿಯಾದ್ರೂ ಬಂದು ಸಂಘದ ಸದಸ್ಯರನ್ನು ಎತ್ತಿಕಟ್ಟಿ ಇಲ್ಲ ಅಧಿಕಾರಿ ವರ್ಗದವರು ಮನೆಗೆ ಬಂದ್ರೆ ನಿಮ್ಮ ಮೇಲೆ ಕೂಡ ಇದು ಎಫ್ ಐ ಆರ್ ಖಂಡಿತ. ಇದು ನೀವು ಜಾಗೃತ ಮಾಡ್ಕೊಳ್ಳಿ. ಯಾಕಂದ್ರೆ ನಮ್ಗೆ ಮತ್ತು ನಿಮ್ಗೆ ಯಾವುದೇ ದ್ವೇಷ ಇಲ್ಲ. ನಾವು ಮಾಡ್ತಿರೋದು ನಮ್ಮನ್ನು ಈ ಇದಕ್ಕೆ ಸಿಲುಕಿಸಿದವರು ಯಾರು? ಅಲ್ಲಿ ದೊಡ್ಡ ಮನುಷ್ಯ, ಅವರ ಮೇಲೆ ನಾವು ಇದು ಮಾಡ್ತಾ ಇದ್ದೇವೆ ಬಿಟ್ರೆ ನಿಮ್ಮನ್ನು ಯಾರನ್ನು ಕೂಡ ನಾವು ಟಾರ್ಗೆಟ್ ಮಾಡೋದಿಲ್ಲ. ನೀವು ಇನ್ನು ಜನರನ್ನು ಎತ್ತಿ ಕಟ್ಟಿದ್ರೆ ನಾಳೆ ನಿಮಗೆ ಬರುವಂತ ಸಮಸ್ಯೆಗೆ ನೀವೇ ಪರಿಹಾರ ಹುಡ್ಕೊಳ್ಬೇಕಾಗ್ತದೆ ಹೊರತಾಗಿ ನಿಮ್ಮ ಮೇಲಿನ ಅಧಿಕಾರಿಯವರು ಯಾರು ಕೂಡ ನಿಮ್ಮನ್ನು ನೋಡ್ಲಿಕ್ಕೆ ಬರೋದಿಲ್ಲ.